ಆ ಮಾಧ್ಯಮದ ಸ್ನೇಹಿತರೆ, ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಮುಂದುವರಿಸಿ ಒಂದಷ್ಟು ಮಾಹಿತಿಯನ್ನ ನಿಮ್ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಮತ್ತೆ ತಮ್ಮ ಮೂಲಕ ಸಾರ್ವಜನಿಕರ ಗಮನಕ್ಕೆ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ತರೋದಕ್ಕೆ ಈ ವಿಷಯವನ್ನ ನಿಮ್ ಮುಂದೆ ಬಂದಿದ್ದೀನಿ. ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿದೆಯಲ್ಲ, competitive exams, U P S C, K P S C, railway recruitment board, banking service recruitment board, ಇಲ್ಲಿಗೆಲ್ಲ competitive exams ಕರೀತಾರೆ. ಆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ಅಂದ್ರೆ ಎಲಿಜಿಬಲ್ ಕ್ಯಾಂಡಿಡೇಟ್ಸ್, ಅವ್ರಿಗೆ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಕೊಡುವಂತ ಪದ್ಧತಿ ಬಂದಿದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ ಟ್ರೈನಿಂಗ್ ಕೊಡೋ ಸೆಂಟರ್ ಹೆಸರಿದ್ದಿದ್ದು ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರ, ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಸೆಂಟರ್. ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ್ಮೇಲೆ, ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಆದ್ಮೇಲೆ ಈ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ನಾಮಿನಿಕ್ಲೇಚರೇ ಚೇಂಜ್ ಮಾಡ್ಬಿಟ್ಟಾರೆ. ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ಅಂತ ಮಾಡಿದ್ದಾರೆ. ಇವ್ರಿಗೆ ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ ಡಾಕ್ಟರ್ ಅಂಬೇಡ್ಕರ್ ತರಬೇತಿ ಕೇಂದ್ರ ಅಂತ ಮಾಡ್ಬೋದಾಗಿತ್ತು. ಆದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಋಣ ತೀರ್ಸ್ಬೇಕಲ್ಲ, ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚಿಸ್ಬೇಕಲ್ಲ, ಅದಕ್ಕೆ ಇಂದಿರಾ ಗಾಂಧಿ ವೃತ್ತಿ ತರಬೇತಿ ಕೇಂದ್ರ ಅಂತ ಮಾಡಿದ್ದಾರೆ. ಸೊ ಮಾಡ್ಬಿಟ್ಟು ಇದು ಮೊದ್ಲಿಂದ ಇದ್ದಿದ್ದು ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಸೆಂಟರ್. ತಮ್ಮ ಗಮನಕ್ಕೆ ಮತ್ತೊಂದ್ಸತಿ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇದರ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಇದು ಒಂದ್ ಪಾರ್ಟ್. ಎರಡನೇ ಪಾರ್ಟ್ ಏನು ಅಂತಂದ್ರೆ, ಈ ಪರೀಕ್ಷಾ ಪೂರ್ವ ತರಬೇತಿ ಕೊಡೋದಕ್ಕೆ ಎಲ್ ಒನ್ ಸಿಸ್ಟಮ್ ಯಾಕೆ ತಂದಿದ್ದಾರೆ ಅಂತ ಇನ್ನೂ ನನ್ಗೆ ಅರ್ಥ ಆಗಿಲ್ಲ. ಇದೇನು road construction, building construction, hostel residential school construction ಇದು U P S ಸಿಗೆ, ಕೆ ಪಿ ಎಸ್ ಸಿಗೆ ಎಕ್ಸಾಮ್ ತಯಾರಾಗ್ತಕ್ಕಂತ ಮಕ್ಕಳಿಗೆ ತರಬೇತಿ ಕೊಡ್ಬೇಕಾಗಿರೋದು ಯಾರಿಂದ ಅಂತಂದ್ರೆ, ಆ ರೀತಿ ತರಬೇತಿ ಕೊಡುವಂತಹ ಪರಿಣತಿ ಹೊಂದಿರತಕ್ಕಂತಹ ಇನ್ಸ್ಟಿಟ್ಯೂಷನ್ಸ್ ನ ಎಂಪ್ಯಾನಲ್ ಮಾಡಿ ಅವ್ರಿಗೆ ಕಂಡೀಷನ್ಸ್ ಹಾಕಿ ಕೊಡ್ಬೇಕು. ಇಲ್ಲಿ ನೋಡಿ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಯೋಜನೆಯನ್ನ ಜಾರಿ ಮಾಡಿದ್ದಾರೆ. ಇಪ್ಪತ್ತೆರಡು ಹತ್ತು ಇಪ್ಪತ್ನಾಲ್ಕರಲ್ಲಿ ಆದೇಶ ಹೊರಡಿಸಿ ಯಾವ್ಯಾವ ತರಬೇತಿಯನ್ನ ಯಾರ್ಯಾರು ಕೊಡಬೇಕು ಅಂತ ಹೇಳಿ ಪಟ್ಟಿ ಮಾಡಿದ್ದಾರೆ. ಒಟ್ಟು ಎಲ್ಲಾ ತರಬೇತಿಗಳು ಸೇರಿ ನೂರ ಹನ್ನೆರಡು ಕೋಟಿ ನೂರ ಹನ್ನೆರಡು ಕೋಟಿ ಅನುದಾನವನ್ನ ಇದಕ್ಕೆ ನಿಗದಿಪಡಿಸಿದ್ದಾರೆ. ನೂರ ಹನ್ನೆರಡು ಪಾಯಿಂಟ್ ಎಂಟು ಏಳು ಕೋಟಿ. ಇದರಲ್ಲಿ U P S C, K A S, group C, judiciary, R R B, S S C, banking ಇದನ್ನೆಲ್ಲ ಎಂಪ್ಯಾನಲ್ಮೆಂಟ್ ಮಾಡಿ ಕೊಟ್ಟಿದ್ದಾರೆ. ಈ ವರ್ಷ ಒಳ ಮೀಸಲಾತಿ ಆದೇಶ ಬಂದ ಮೇಲೆ sub inspectors, police constables recruitment ನಡೀತಾ ಇದೆ. ಅದಕ್ಕೂ ಕೂಡ ಎಂಪ್ಯಾನಲ್ ಮಾಡಿ ಯಾರು ಎಕ್ಸ್ಪರ್ಟ್ ಇದ್ದಾರ ಅವ್ರ ಕೈಲಿ ಟ್ರೈನಿಂಗ್ ಕೊಡಿಸ್ಬೋದಾಗಿತ್ತು. ಆದ್ರೆ ಇಲ್ಲೇನ್ ಮಾಡಿದ್ದಾರೆ, ಎಲ್ ಒನ್ ಅಂತ ಮಾಡಿದ್ದಾರೆ. ಎಲ್ ಒನ್ ಅಂದ್ರೆ ನಿಮ್ ತಮಗೆಲ್ಲ ಗೊತ್ತಿದೆ, ಲೋಯೆಸ್ಟ್ ರೇಟ್ ಬಿಡ್ಡರ್ ಇದಾನಲ್ಲ ಅವ್ರಿಗೆ ಟೆಂಡರ್ ಕೊಡೋದು. ಮೊದಲನೇದಾಗಿ ಇದು ಅವೈಜ್ಞಾನಿಕ ಮತ್ತು ಇಂಪ್ರಾಕ್ಟಿಕಲ್, ಇದು ಅಪ್ರಾಯೋಗಿಕ. ಈ ರೀತಿ ಮಾಡಿ ನೀವು ಸುಮಾರು ನಲವತ್ತು ಕೋಟಿ ಹಣವನ್ನ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಟ್ರೈನಿಂಗ್ಗೆ ಎರಡು ಸಂಸ್ಥೆಗಳಿಗೆ ಕೊಟ್ಟಿದ್ದಾರೆ. ನಾಲ್ಕು ಡಿವಿಷನ್ ಅಲ್ಲಿ ಎರಡು ಸಂಸ್ಥೆಗಳಿಗೆ ಕೊಟ್ಟಿದ್ದಾರೆ. ಒಂದು Kabbur academy Mysuru, S B Wisdom Belagavi. ಈ ಎರಡೂ ಸಂಸ್ಥೆಗಳಿಗೆ ನಾಲ್ಕು ಡಿವಿಷನ್ ಅಲ್ಲಿ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ, ಈ ನಾಲ್ಕು ಡಿವಿಷನ್ ಅಲ್ಲಿ ಟೆಂಡರ್ ಕೊಟ್ಟಿದ್ದಾರೆ. ಈ ಟೆಂಡರ್ ನಲ್ಲಿ ಕಂಡೀಷನ್ ಏನ್ ಹಾಕಿದ್ದಾರೆ ಟೆಂಡರ್ ತಗೊಳಕ್ಕೆ ಅಂತಂದ್ರೆ, ಯಾರು ಈ ತರಬೇತಿ ಕೊಡೋದಕ್ಕೆ ಮುಂದೆ ಬರ್ತಾರೆ, ಟೆಂಡರ್ ಹಾಕ್ತಾರೆ, ಅವರು ಐದು ವರ್ಷ ಅವ್ರಿಗೆ ಸರ್ವಿಸ್ ಆಗಿರ್ಬೇಕು ಈ ಈ ಫೀಲ್ಡ್ ಅಲ್ಲಿ ಕನಿಷ್ಠ ಐದು ವರ್ಷ ಆಗಿರ್ಬೇಕು. ಆದ್ರೆ ಇವ್ರಿಗೆ ಈ ಎಸ್ ಬಿ ವಿಸ್ಡಮ್ ಅಂತ, S B Wisdom Career Academy Trust Vijayapura ಅಂತ ಹೇಳಿದ್ನಲ್ಲ, ಇವರು ರಿಜಿಸ್ಟರ್ ಆಗಿರೋದು, ಇವ್ರ ಅಕಾಡೆಮಿ ರಿಜಿಸ್ಟರ್ ಆಗಿರೋದು ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇಪ್ಪತ್ನಾಲ್ಕಕ್ಕೆ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಮಿನಿಮಮ್ ಎಷ್ಟಿರ್ಬೇಕು? ಐದು ವರ್ಷ ಇರ್ಬೇಕು. ಅದನ್ನ ಫುಲ್ಫಿಲ್ ಮಾಡಿಲ್ಲ. ಮತ್ತೆ ಇವರ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಆನ್ಯುವಲ್ ಟ್ರಾನ್ಸಾಕ್ಷನ್ ಒಂಬತ್ತು ಕೋಟಿ ಟರ್ನ್ ಓವರ್ ಇರ್ಬೇಕು. ಇಲ್ಲಿ ಅವ್ರದ್ದು ಜಿ ಎಸ್ ಟಿ ಪೇ ಮಾಡಿರುವಂತ ಒಂದು ರಸೀತನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇವರು ಒಂಬತ್ತು ಕೋಟಿ ಟರ್ನ್ ಓವರ್ ಆಗಿರೋದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಹಾಗಾಗಿ ನಮ್ಮ ಆರೋಪ ಏನು ಅಂತಂದ್ರೆ, ಈ ನಲವತ್ತು ಕೋಟಿ ನಾಲ್ಕು division sub inspector police constables ಏನು ಟೆಂಡರ್ ಕೊಟ್ಟಿದ್ದೀರಿ, ಒಂದನೇದು ಇದು ಅನ್ಸೈಂಟಿಫಿಕ್, ಎರಡನೇದು ಎಲಿಜಿಬಲ್ ಇಲ್ಲದೆ ಇರೋರು ಕೊಟ್ಟಿರೋದ್ರಿಂದ ಈ ನಲವತ್ತು ಕೋಟಿ ಹಣ ಫ್ರಾಡ್ ಆಗಿದೆ. S B Wisdom
Kapoor Mysuru ಅಲ್ವಾ?
hmm Vijay Kabbu S B Wisdom Career Academy Trust Vijayapura, ವಿಜಯಪುರದಲ್ಲಿರೋದು. ಅದನ್ನ ಮೈಸೂರಿಗೆ ಬೆಂಗಳೂರಿಗೆ ಕೊಟ್ಟಿದ್ದಾರೆ. ಸೊ ನನ್ನ ಉದ್ದೇಶ ಏನು ಅಂತಂದ್ರೆ, ಇದು ಮಕ್ಕಳಿಗೆ ತರಬೇತಿ ಕೊಡೋದಕ್ಕೆ, ತರಬೇತಿ ಕೊಟ್ಟು ಇವರನ್ನ ಸಬ್ ಇನ್ಸ್ಪೆಕ್ಟರ್ ಮಾಡ್ಲಿಕ್ಕಲ್ಲ ಇವ್ರ ಉದ್ದೇಶ ಇರೋದು. ಇದು ದುಡ್ಡು ಹೊಡೆಯಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂತ ಕೆಲಸ. ಹಾಗಾಗಿ ಈ ಪ್ರಕರಣ, ಇಡೀ ಪ್ರಕರಣವನ್ನ ಲೋಕಾಯುಕ್ತ ತನಿಖೆ ಮಾಡ್ಬೇಕು. ಸಂಬಂಧಪಟ್ಟಂತ ಅಭ್ಯರ್ಥಿಗಳೆಲ್ಲ ಅಥವಾ ಇದಕ್ಕೆ ಕ್ವಾಲಿಫೈ ಆಗಿರ್ತಕ್ಕಂತ ಇನ್ಸ್ಟಿಟ್ಯೂಟ್ಗಳಿದೆ, ಆ ಇನ್ಸ್ಟಿಟ್ಯೂಟ್ ಅವರು ಲೋಕಾಯುಕ್ತಕ್ಕೆ ಅರ್ಜಿ ಕೊಟ್ಟು ಇದನ್ನ ಎನ್ಕ್ವೈರಿ ಮಾಡ್ಬೇಕು. ಅವರು ಅರ್ಜಿ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ, ಅದನ್ನ ಎನ್ಕ್ವೈರಿ ಮಾಡ್ಬೇಕು. Number one. Number two, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮತ್ತೆ ಕಾಲ್ಫರ್ ಮಾಡಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೀವು ಎಲ್ ಒನ್ ಸಿಸ್ಟಮ್ ತರ್ತಾ ಇದ್ದೀರಲ್ಲ, ಅದನ್ನ ನಿಲ್ಸಿ ಅಂತ ಹೇಳ್ತಾ ಇದ್ದೀನಿ. ಅದನ್ನ ತಡೆ ಹಿಡಿಬೇಕು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆಗಿರ್ತಕ್ಕಂತ ಈ ವ್ಯವಹಾರವನ್ನ ಲೋಕಾಯುಕ್ತ ಎನ್ಕ್ವೈರಿ ಮಾಡ್ಬೇಕು, ಸತ್ಯ ಏನು ಅಂತ ಹೊರಗಡೆ ತರ್ಬೇಕು. ಮತ್ತೆ ಇದೆಲ್ಲ ಗಲಾಟೆ ಶುರುವಾದ್ಮೇಲೆ ಈ ತರಬೇತಿ ಕೇಂದ್ರದಲ್ಲಿ ಒಬ್ಬರು ಲೇಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಅವರು, ಪ್ರೊಬೇಷನರಿ ಪೀರಿಯಡ್ ಮುಕ್ತಾಯ ಆಗಿಲ್ಲ ಅವ್ರಿಗೆ, ಡಾಕ್ಟರ್ ಅಂಜುಮ್ ಅಂತ. ನಾವೆಲ್ಲ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ, ಅಭ್ಯರ್ಥಿಗಳು ಇನ್ಸ್ಟಿಟ್ಯೂಟ್ ಅವರೆಲ್ಲ ಶುರು ಮಾಡಿದ್ಮೇಲೆ ಅವ್ರನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅವ್ರ ಪೀರಿಯಡ್ ಅಲ್ಲಿ ಈ ಟೆಂಡರ್ ಅಪ್ರೂವಲ್ ಆಗಿ ವರ್ಕ್ ಆರ್ಡರ್ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಅವರು ಯಾವುದೇ ಇಲಾಖೆಯಲ್ಲಿ ಇದ್ರು ಕೂಡ ಇದನ್ನ ಇನ್ವೆಸ್ಟಿಗೇಟ್ ಮಾಡ್ಬೇಕು. ಅಂಜುಮ್ ಅಂಜುಮ್ ಹಫೀಜ್ ಅಂತ. ಪ್ರೊಬೇಷನರಿ ಅವಧಿ ಘೋಷಣೆಯಾಗುವ ಪೂರ್ವದಲ್ಲೇ ಇವರನ್ನ ತಗೊಂಡ್ ಬಂದು ಮಣಿವಣ್ಣನ್ ಸಾಹೇಬ್ರು ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕಾಗಿತ್ತು. ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು ಇದನ್ನೆಲ್ಲ ಸೂಕ್ಷ್ಮ ಗಮನಿಸಬೇಕಾಗಿತ್ತು, ಗಮನಿಸಿಲ್ಲ. ಅಂಜುಮ್ ಹಫೀಜ್ ಅವ್ರನ್ನ ಯಾಲಿ ಯಾತಕ್ಕೆ ತಗೊಂಡ್ಬಂದ್ರು ಇಲ್ಲಿಗೆ ಅಂತ ನನ್ಗೆ ಇನ್ನೂ ಅರ್ಥ ಆಗಿಲ್ಲ. I A S ಅಲ್ಲ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅವರು. ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಇಲ್ಲಿ ತಂದು ಕಮಿಷನರ್ ಆಫ್ ಸೋಷಿಯಲ್ ವೆಲ್ಫೇರ್ ಇದಾರಲ್ಲ, ಅವರ ಕಂಟ್ರೋಲ್ ಇಂದ ಬಿಡಿಸಿ ಸ್ವತಂತ್ರವಾಗಿ ಕೆಲಸ ಮಾಡೋದು, ನೇರವಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆ ಅವರು ಟ್ರಾನ್ಸಾಕ್ಟ್ ಮಾಡೋದು ಫೈಲ್ ನ. ಹಂಗ ಮಾಡಿ ಇಲ್ಲಿ ಅವ್ಯವಹಾರ ನಡೆದಿದೆ ಅನ್ನುವಂತ ಗುಮಾನಿ ಕಾಣಿಸ್ತಾ ಇದೆ. ಹಾಗಾಗಿ ಇದು ಇನ್ವೆಸ್ಟಿಗೇಟ್ ಆಗ್ಬೇಕು. ಆಯಮ್ಮ ಎಲ್ಲಿದ್ರು ಕೂಡ ಅವ್ರ ಮೇಲೆ ಎನ್ಕ್ವೈರಿ ಆಗ್ಬೇಕು, ಸತ್ಯಾಸತ್ಯತೆಗಳು ಹೊರಗಡೆಗೆ ಬರ್ಬೇಕು. ಎರಡನೇದು, ಈ ಇನ್ಸ್ಟಿಟ್ಯೂಟ್ ಈ ಏನು ಇಂದಿರಾ ಗಾಂಧಿ ವೃತ್ತಿ ತರಬೇತಿ ಕೇಂದ್ರ ಅಂತ ಮಾಡಿದರೆ, ಈ ಕೇಂದ್ರ ಪರೀಕ್ಷಾ ಪೂರ್ವ ತರಬೇತಿ ಪಡ್ಕೊಳ್ತಕ್ಕಂತ ಅಭ್ಯರ್ಥಿಗಳಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಎಲಿಜಿಬಲ್ ಇರುತ್ತೆ. ಆದ್ರೆ ಇವರು, ನಾನು ಹೇಳಿದ್ನಲ್ಲ ನೂರ ಹನ್ನೆರಡು ಕೋಟಿ ಅಂತ ಹೇಳಿದ್ದೀನಿ. ಈ ನೂರ ಹನ್ನೆರಡು ಕೋಟಿನಲ್ಲಿ ಏನೇನಿದೆ ಅಂದ್ರೆ drone training, advanced drone training, drone advertisement and other activities, social media help line, social media citizen journalism workshop, multimedia and illustrations workshop, artificial intelligence based processing engineering system, office administration ಇತ್ಯಾದಿ ಇತ್ಯಾದಿ ಟ್ರೈನಿಂಗ್ ಗಳನ್ನ ಕೊಡ್ಲಿಕ್ಕೂ ಕೂಡ ಇವರು ತಗೊಂಡಿದ್ದಾರೆ. ಈ ಇಂದಿರಾ ಗಾಂಧಿ ತರಬೇತಿ ಕೇಂದ್ರಕ್ಕೆ ಇದನ್ನೆಲ್ಲ ಕೊಡ್ಲಿಕ್ಕೆ ಎಲಿಜಿಬಿಲಿಟಿ ಇದೆಯಾ? ನಾನೊಬ್ಬ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿ ಕೆಲಸ ಮಾಡಿರೋನು, ಮತ್ತೆ ಇಲ್ಲಿ ಅನಿಲ್ ಕುಮಾರ್ ಸಾಹೇಬ್ರು ಇದ್ದಾರೆ, ಸಮಾಜ ಕಲ್ಯಾಣ ಕಮಿಷನರ್ ಆಗಿರೋರು, ಇದಕ್ಕೆ ಎಲಿಜಿಬಿಲಿಟಿ ಇಲ್ಲ. ಈ ಸ್ಕಿಲ್ ಟ್ರೈನಿಂಗ್ ಕೊಡ್ಲಿಕ್ಕೆ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇದೆ. ಆ ಡಿಪಾರ್ಟ್ಮೆಂಟ್ ಮಾಡ್ತಕ್ಕಂಥದ್ದನ್ನ ಪಿ ಟಿ ಸಿ ಕೈಗೆ ಎತ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ತಪ್ಪಾಗಿದೆ. ಹಾಗಾಗಿ ಇದಿಷ್ಟು ಹನ್ನೆರಡು ಕೋಟಿ, ನಲವತ್ತು ಕೋಟಿ ಪೊಲೀಸ್ ಕಾನ್ಸ್ಟೇಬಲ್ಸ್ ಸಬ್ ಇನ್ಸ್ಪೆಕ್ಟರ್ಗೆ ಟ್ರೈನಿಂಗ್ ಕೊಡುವಂಥದ್ದು, ಮತ್ತೆ ಇನ್ನುಳಿದ ಟ್ರೈನಿಂಗ್ ಗೆ ಖರ್ಚು ಮಾಡಿರುವಂತ ಒಟ್ಟಾರೆ ನೂರ ಹನ್ನೆರಡು ಕೋಟಿ ಏನು ಟೆಂಡರ್ ಕೊಟ್ಟಿದ್ದಾರೆ, ಇದು ಫ್ರಾಡ್ ಆಗಿದೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಹಾಗಾಗಿ ಇದಿಷ್ಟನ್ನು ಲೋಕಾಯುಕ್ತ ಎನ್ಕ್ವೈರಿ ಮಾಡಬೇಕು. ಮತ್ತೆ ನಮ್ಮ ಎಸ್ ಸಿ ಆ ಅಭ್ಯರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮ್ಗೆ ಕೂತ್ಕೊಳ್ಳಿಕ್ಕೆ ಈ ಎಲ್ ಒನ್ ಸಿಸ್ಟಮ್ ಇದೆಯಲ್ಲ, it is a nonsense. ನಾನು ಎಂ ಎಲ್ ಎ ಇದ್ದಾಗ ನಮ್ಮ ಸಬ್ ಕಮಿಟಿನಲ್ಲಿ ನಾನು ಗಲಾಟೆ ಮಾಡಿದ್ದೆ, ಈ ಎಲ್ ಒನ್ ಸಿಸ್ಟಮ್ ನ ತೆಗೀರಿ, ಇದೇನ್ ಬಿಲ್ಡಿಂಗ್ ಕಾಂಟ್ರಾಕ್ಟಾ ರೋಡ್ ಕಾಂಟ್ರಾಕ್ಟಾ, ಇದನ್ನ ತೆಗೀರಿ ಅಂತ ತೆಗ್ದಿದ್ರು. ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಮತ್ತೆ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದ್ರ ಉದ್ದೇಶ ಏನು? ಹಾಗಾಗಿ ಸರ್ಕಾರ ಈ ಈ ಟ್ರೈನಿಂಗ್ ಪಿ ಇ ಟಿ ಸಿನೇ ನಿಗದಿಪಡಿಸ್ತಕ್ಕಂಥ ಪಡಿಸಿರ್ತಕ್ಕಂಥ ಎರಡು ನಿಯಮಗಳು ನೇರವಾದ ಉಲ್ಲಂಘನೆ ಆಗಿದೆ. ಹಾಗಾಗಿ ಇದು ಹೋಲ್ ಇಶ್ಯೂ ಏನಾಗಿದೆ ಅಂತಂದ್ರೆ ಫ್ರಾಡ್ ನಡೆದಿದೆ ಅನ್ನೋದು ನಮಗೆ ಮೇಲ್ನೋಟ ಕಾಣಿಸ್ತಾ ಇದೆ. ಹಾಗಾಗಿ ಇದು ಎನ್ಕ್ವೈರಿ ಆಗ್ಬೇಕು. ಇನ್ ಮುಂದೆ ನಡೀತಕ್ಕಂಥ ಟ್ರೈನಿಂಗ್ ಗೆ ಎಲ್ ಒನ್ ಅಂತ ಕರಿಬಾರ್ದು. ಯಾರ್ಯಾರು ಎಲಿಜಿಬಲ್ ಇನ್ಸ್ಟಿಟ್ಯೂಟ್ಸ್ ಇದೆ, ಟ್ರೈನಿಂಗ್ ಕೊಡೋ ಇನ್ಸ್ಟಿಟ್ಯೂಟ್ಸ್ ಇದೆ, ಈಗ ವಾಜಿರಾಮ್ ಇದೆ, ರವಿ ಇದೆ, ಇನ್ಸೈಟ್ ಇದೆ ಕರ್ನಾಟಕದಲ್ಲಿ, ಅಕಾ I A S academy ಇದೆ, ಜಿ ಎಸ್ ಎಸ್ ಇದೆ, ಇವರೆಲ್ಲ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೀವು ವಿಜಯನಗರ ಆ ಕಡೆ ಹೋಗ್ಬಿಟ್ರೆ ಹಾ ಮಾಡ್ತಾ ಇದ್ದಾರೆ.
Since decades they are doing.
ವಿಜಯನಗರ ಆ ಕಡೆ ಹೋಗ್ಬಿಟ್ರೆ ತುಂಬಾ ಇನ್ಸ್ಟಿಟ್ಯೂಟ್ಗಳಿದೆ, ಅವರನ್ನ ಎಂಪ್ಯಾನಲ್ ಮಾಡಿ ಮಾಡ್ಕೊಡ್ಬೇಕು. ಮತ್ತೆ ಇದರಲ್ಲಿ ಇನ್ನೊಂದು ಏನ್ ನಡೆದಿದೆ ಅಂತ ಅಂತಂದ್ರೆ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಪ್ರಿಯಾಂಕ್ ಖರ್ಗೆ ಅವರು ಈ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಬರ್ತಾರಲ್ಲ ಬೇರೆ ಬೇರೆ ಕಡೆಯಿಂದ, ಅವ್ರಿಗೆ ರೆಸಿಡೆನ್ಸಿಯಲ್ ಆಗ್ಬೇಕು, ಹಾಸ್ಟೆಲ್ ಆಗ್ಬೇಕು ಅನ್ನೋದು ಒಂದು ಮೊದ್ಲಿಂದನೂ ಇರ್ತಕ್ಕಂಥ ಕೂಗು. ನೀವು ಹೇಳಿ, ಮಾಧ್ಯಮದ ಸ್ನೇಹಿತರು ಹೇಳಿ, ಎಲ್ ಮಾಡ್ಬೇಕು ಟ್ರೈ ರೆಸಿಡೆನ್ಸಿಯಲ್ ಸ್ಕೂಲ್ ಇವ್ರಿಗೆ ಉಳ್ಕೊಳ್ಳಿಕ್ಕೆ? ಬೆಂಗಳೂರಲ್ಲಿ ಮಾಡ್ಬೇಕಲ್ವಾ? ಡೆಲ್ಲಿಗೆ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಡೆಲ್ಲಿಲಿ ಹಾಸ್ಟೆಲ್ ಮಾಡಕ್ ಹೊರಟಿದ್ದಾರೆ ಸರ್ ಇವರು. ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿರೋ ಮಕ್ಕಳೆಲ್ಲ ಅಲ್ಲಿಗೆ ಹೋಗ್ಬೇಕು, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇಲ್ಲಿದೆ. ಇದು ಯಾರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ? ವಾಜಿರಾಮ್, ರವಿ, ರಾವ್ಸ್ ಇವ್ರಿಗೆ ಅನುಕೂಲ ಮಾಡ್ಕೊಡಕ್ ನೀವು ಅಲ್ಲಿ ಮಾಡ್ತಾ ಇದ್ದೀರಾ? ಅದನ್ನ ಚೇಂಜ್ ಮಾಡಿ ಬೆಂಗಳೂರಲ್ಲಿ ಹಾಸ್ಟೆಲ್ ಮಾಡಿ ಮಕ್ಕಳಿಗೆ. ಇಲ್ಲಿರೋ ಕರ್ನಾಟಕದಲ್ಲಿರೋ ಅಂತ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ಗೆ ಎನ್ಕರೇಜ್ ಮಾಡ್ದಂಗಾಗುತ್ತೆ. ಇದು ಎರಡನೇದು. ಮೂರನೇದು ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನ ಸೆಲೆಕ್ಟ್ ಮಾಡುವಾಗ ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡ್ಬೇಕು? ಎಸ್ ಸಿ ಎಸ್ ಟಿ ಸಂಸ್ಥೆಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಅದಾಗ್ತಾ ಇಲ್ಲ ಇಲ್ಲಿ. ಸಮಾಜ ಕಲ್ಯಾಣ ಇಲಾಖೆ ದುಡ್ಡು, ಅದ್ರ ಅನುಕೂಲ ಆಗ್ತಾ ಇರೋದು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಲಿ ಬರ್ದೇ ಇರುವಂತ ಬೆನಿಫಿಷಿಯರೀಸ್ಗೆ. ಸೊ ಹಾಗಾಗಿ ನನ್ನ ಒತ್ತಾಯ ಏನು ಅಂತಂದ್ರೆ, S C S T institutes, if they are qualified according to your norms, ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಅಥವಾ minimum twenty four point one percent reservation S C S T institute ಗಳಿಗೆ ಕೊಡ್ಬೇಕು. S C S T institute ಗಳಿಗೆ ಕೊಡ್ಬೇಕು ಅಂತ ರ್ಯಾಂಡಮ್ ಆಗಿ ಇನ್ಎಲಿಜಿಬಲ್ ಇನ್ಸ್ಟಿಟ್ಯೂಟ್ ಗೆ ಕೊಡ್ಬೇಕು ಅಂತ ಎನ್ಕರೇಜ್ ಮಾಡ್ತಾ ಇಲ್ಲ ನಾನು. S C S T institute ಗಳಲ್ಲಿ U P S U P S C I A S ಅಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ last year, K P S C ನಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ, ಆ ಪರ್ಫಾರ್ಮೆನ್ಸ್ ಬೇಸಿಸ್ ಅಲ್ಲಿ ಮೆರಿಟ್ ಇರುವಂತ S C S T institutes ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ಅನ್ನೋದು ನನ್ನ ಒತ್ತಾಯ. ಇದಿಷ್ಟು ಆದ್ರೆ ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಗಳಿದೆಯಲ್ಲ, ಈ ಇಲಾಖೆ ಇದೆಯಲ್ಲ, ಇದು ಸ್ಟ್ರೀಮ್ ಲೈನ್ ಆಗುತ್ತೆ. ನಿಜವಾಗ್ಲೂ ಯಾರಿಗೆ ಬೆನಿಫಿಟ್ ತಲುಪಬೇಕು ಅವ್ರಿಗೆ ತಲುಪುತ್ತೆ. ಇಲ್ಲದೇ ಇದ್ರೆ ಇಲ್ಲಿ ಏನೋ ಹುಚ್ಚಿ ಮದುವೆಯಲ್ಲಿ ಉಂಡವನ್ ಜಾಣ ಅಂತ ಯಾರ್ಯಾರೋ ಸಮಾಜ ಕಲ್ಯಾಣ ಇಲಾಖೆ ದುಡ್ಡನ್ನ ಹೊಡ್ಕೊಂಡು ದೊಡ್ಡವರ ನಮ್ಮ ಮಕ್ಳು ಎಷ್ಟ್ ಜನ ಸೆಲೆಕ್ಟ್ ಆದ್ರು ಕೆ ಎ ಎಸ್ ಗೆ I A S ಗೆ ಅಂತಂದ್ರೆ zero. So S C S T ಮಕ್ಕಳು ಎಫೆಕ್ಟಿವ್ ಆಗಿ ಟ್ರೈನಿಂಗ್ ಆಗ್ಬೇಕು, ಅವ್ರು ಉತ್ತಮವಾದಂತಹ ಹುದ್ದೆಗಳಿಗೆ ಹೋಗ್ಬೇಕು ಅಂತಂದ್ರೆ ಈ ಎಲ್ ಒನ್ ಸಿಸ್ಟಮ್ ಅನ್ನ ತೆಗೆದು ಎಂ ಪ್ಯಾನಲ್ ಮಾಡ್ಬೇಕು. ಆ ಎಂ ಪ್ಯಾನಲ್ ಅಲ್ಲಿ ಎಸ್ ಸಿ ಎಸ್ ಟಿ ಸಂಸ್ಥೆಗಳಿಗೆ ಪ್ರಿಫರೆನ್ಸ್ ಕೊಡ್ಬೇಕು. ಮತ್ತೆ ಈಗ ಏನ್ ನಡೆದಿದೆ ಅಂತ ನಾನು ಹೇಳ್ತಾ ಇದ್ದೀನಿ, ಇದನ್ನ ಲೋಕಾಯುಕ್ತ ಎನ್ಕ್ವೈರಿ ಮಾಡ್ತೀನಿ. ಇದಿಷ್ಟು ನಿಮ್ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಅನಿಲ್ ಕುಮಾರ್ ಸಾಹೇಬರು ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಇದೆ.